ಮಾಡ್ತಾರೆ ಅದರಿಂದ ಏನ್ ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಸುಮ್ನ ನಾವ್ ಏನ್ ಮಾಡ್ತಾ ಇದ್ವಿ ನಾಲಿಗೆ ರುಚಿಗೋಸ್ಕರ ಸಹಿತ ಅದರಿಂದ ಬೇರೆ ಅದಕ್ಕಾಗಿ ಇವತ್ತಿನ ದಿವಸ ಮುಖ್ಯ ಅದಕ್ಕಾಗಿ ನಾವು ಪ್ರತಿ ವರ್ಷವೂ ಕೂಡ ನಾವ್ ಏನ್ ಮಾಡ್ತೀವಿ ಆರೋಗ್ಯ ಶಿಬಿರವನ್ನ ಮಾಡಿ ನಿಮ್ಮ ನಿಮ್ಮ ಆರೋಗ್ಯವನ್ನ ಚೆಕ್ಅಪ್ ಮಾಡ್ತಾ ಇದ್ವಿ ಅದಕ್ಕಾಗಿ ಬಂದಿದ್ದಾರೆ ನಮ್ಮ ಆರೋಗ್ಯ ಇಲಾಖೆಗಳನ್ನ ಆರೋಗ್ಯ ತಮ್ಮ ತಮ್ಗಿ ಅಡ್ತ ಇದಾರೆ ತಿಳುವಳಿಕೆ ನೀಡ್ತಾ ಇದಾರೆ ಇಂಥ ಕಾರ್ಯಕ್ರಮಗಳ ನಡುವಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಸುಮಾರು ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಕಂಟ್ರೋಲ್ ಆಗಲಿ ಮುಂದ ಸರ್ಕಾರಿ ಆಸ್ಪತ್ರೆಗಳಿದೆ ಜಿಲ್ಲಾ ಆಸ್ಪತ್ರೆ ಇದೆ ಮುಂದೆ ಆಗಿರ್ತಕ್ಕಂಥ ಆಸ್ಪತ್ರೆಗಳು ಅಲ್ಲಿ ಕೂಡ ಸಜೆಷನ್ ಪಡ್ಲಿಕ್ಕೆ ಅವರು ಕೂಡ ನಿಮ್ಗೆ ಸಜೆಷನ್ ಮಾಡ್ತಾರೆ ಅದ್ರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅದ್ರ ಜೊತೆಗೆ ನಿಮ್ಮ ಬೆಂಗಳೂರಿನ ಕೇರ್ ಪಟ್ಟಣದವರು ಆಗಮಿಸಿದ್ದಾರೆ ನಿಮ್ಮ ಜೊತೆಗೆ ಅವರು ಮಾಡ್ತಾ ಇದ್ದಾರೆ ಅದ್ರ ಅದಕ್ಕಾಗಿ ನಾವು ಏರ್ಪಡಿಸಿದೀವಿ ಇಷ್ಟು ಹೇಳಿ ಹುಟ್ಟಿನಿಂದ ಸಾಯುವವರೆಗೆ ಸರ್ಕಾರ ಸ್ವಲ್ಪ ಕೊಡ್ತಾರೆ ಊಟಕ್ಕೂ ಏನು ಕಮ್ಮಿ ಮಾಡಿಲ್ಲ ಊಟಕ್ಕಾಗಿ ಏನ್ ಕೊಡಾಕತ್ತೈತಿ ಹೋಗ್ತಾ ರೇಷನ್ ಕೊಡ್ತೈತೆ ಸರ್ಕಾರ ಹೌದಾ ರೇಷನ್ ಕೊಡಬೇಕು ಅಂತಂದಾಗ ನಿಮ್ಮ ಕಡೆ ಏನ್ ಒಂದು ಕಾರ್ಡ್ ಇರಬೇಕು ಯಾವ ಕಾರ್ಡ್ ಅಂತ ಅಕ್ಕಿ ಜೋಳಿ ಕೊಡ್ತಾರ ಯಾವ ಕಾರ್ಡ್ ಅದ రేషన్ క అదె ఎడు కొట్టారా ఊటకముగా ఊటకై జొను पहिले వటేని కొడతాను అదొ రెజతంగేనే మtte న కల్స కొడబొ బరే ఊటకట్ట కొట్రీ కల్సకి నాం కల్స కల్సకి నాం ఏం కొట్టి నిలరేదను కల్స కొట్టీ ఈ కల్సకు ఒక కారణం కొట్టి మాత్రం యాదు యావకడ యావకడ కొట్టీ ಬಟ್ಟಿ ಹಾಕು ಕೆಲಸ ಹಾಕು ಆರಾಮ್ ತೆಕ್ಕ ಅದಕ್ಕೆ ಕಾರು ಹೌದಲ್ಲ ಅದಕ್ಕೂ ಒಂದು ಕಾರು ಉಂಟು ಹೆಲ್ತ್ ಕಾರ್ಡ್ ಅಂತ ಹೌದಾ ಬಿ ಬಿ ಎಲ್ ಟಿ ಕಾರ್ಡ್ ಅಂತ ಮಾಡ್ತಾ ಇದ್ದಾರೆ ಆರೋಗ್ಯ ದೃಷ್ಟಿಯಿಂದ ಪದಾರ್ಥಿಗಳು ರೂಢಿಗಳು ಆಚರಣೆಗಳು ಇರೋದ್ರಿಂದ ಬಹಳ ಬೇಗ ಮದುವೆ ಮಾಡ್ಕೊಟ್ಬಿಡ್ತಾರೆ ಮಕ್ಕಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷಕ್ಕಿಂತ ಮೊದಲೇ ಮದುವೆ ಮಾಡಿಕೊಟ್ಕೊಡ್ತಾರೆ ಸೊ ನಿಮ್ಗೆ ಗೊತ್ತಲ್ಲ ನೀವು ಎಷ್ಟೋ ಜನ ಇಲ್ಲಿ ನಿಮ್ಮ ಮದುವೆ ಆಗಿರ್ಬೋದು ಹದಿನೆಂಟು ವರ್ಷಕ್ಕಿಂತ ಮೊದಲೇ ಆಗಿ ಮದುವೆ ಆಗಿರ್ಬೋದು ಅವಾಗ ಗೊತ್ತಿರಲಿಲ್ಲ ಅದರಿಂದ ಏನಾಗುತ್ತೆ ಶಾಲೆಗೆ ಹೋಗೋದು ತಪ್ಪೋಗುತ್ತೆ ಆ ವಯಸ್ಸಿನಲ್ಲಿ ಆಟ ಆಡಿ ಬೆಳೆಯುವಂಥದ್ದು ತಪ್ಪೋಗುತ್ತೆ